स नः पर्षदति दुर्गाणि विश्वा नावेव सिन्धुं दुरितात्यग्निः। तामग्निवर्णां तपसा ज्वल।
ತಾಲೂಕಿನ ಮಮದಾಪುರ ಗ್ರಾಮದ ಶ್ರೀ ಮಾತೆ ಮಾರಿಕಾಂಬ ದೇವಸ್ಥಾನದಲ್ಲಿ ಸುಕ್ಷೇತ್ರ ನಾಲ್ವಾರದ ಪೂಜ್ಯ ಶ್ರೀ ಡಾಕ್ಟರ್ ಸಿದ್ಧ ತೋಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ದೇವಸ್ಥಾನದ ಅಧ್ಯಕ್ಷರಾದ ಸವರಪ್ಪ, ದೇವಸ್ಥಾನದ ಸೇವಾ ಸಮಿತಿಯ ಹಾಗೂ ಗ್ರಾಮದ ಗುರು ಹಿರಿಯರ ಸಹಾಯ ಸಹಕಾರದಿಂದ ಮಾತೆ ಮಾರಿಕಾಂಬ ದೇವಿಯ ಧ್ವನಿಸುರುಳಿ ಲೋಕಾರ್ಪಣೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಒಂದು ನೂರ ಎಂಟು ಸಾವಿರ ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠದ ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ತೆಲಂಗಾಣದ ಚೆಗುಂಟ ಸುಕ್ಷೇತ್ರದ ಪರಮ ಪೂಜ್ಯ ಶ್ರೀ ಕ್ಷೀರಲಿಂಗ ಮಹಾಸ್ವಾಮಿಗಳು ವಹಿಸಿದ್ದರು. ಧ್ವನಿ ಸುರುಳಿಯನ್ನು ಲೋಕಾರ್ಪಣೆಗೊಳಿಸಿ ಧರ್ಮ ಸಂದೇಶ ನೀಡಿದ ಕಿಲ್ಲೆ ಬೃಹನ್ಮಠದ ಪೂಜ್ಯರು, ಗ್ರಾಮದ ಮಾರಿಕಾಂಬ ದೇವಸ್ಥಾನವು ಅಭಿವೃದ್ಧಿಗೊಳ್ಳುತ್ತಿರುವುದು ಖುಷಿ ತಂದಿದೆ. ವರ್ಷವಿಡೀ ಈ ಗ್ರಾಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರಲ್ಲಿ ಆಧ್ಯಾತ್ಮಿಕ ಅರಿವನ್ನು ಮೂಡಿಸುತ್ತಿರುವುದು ದೇವಸ್ಥಾನದ ಸಮಿತಿಯ ಸೇವೆ ಶ್ಲಾಘನೀಯವಾಗಿದೆ ಎಂದು ಹೇಳಿದರು. ಅದರಂತೆ ದೇವಸ್ಥಾನದಲ್ಲಿ ಜರುಗುವಂತ ಕಾರ್ಯಕ್ರಮಗಳಿಗೆ ಸ್ಥಳದ ಕೊರತೆಯಾಗಬಾರದೆಂದು ಅಕ್ಕಪಕ್ಕದಲ್ಲಿರುವಂತಹ ಕುಟುಂಬಸ್ಥರು ತಮ್ಮ ಸ್ವಂತ ಸ್ವ ಇಚ್ಛೆಯಿಂದ ದೇವಸ್ಥಾನ ತಮ್ಮ ಮನೆಗಳನ್ನೇ ದೇವಸ್ಥಾನಕ್ಕೆ ಬಿಟ್ಟುಕೊಟ್ಟು ಬೇರೆ ಕಡೆಗೆ ಸ್ಥಳಾಂತರಿಸುತ್ತಿರುವುದು ಇದು ಮಮದಾಪುರದ ಮಾತೃ ಹೃದಯದ ಸೇವೆಯಾಗಿದೆ ಎಂದು ನುಡಿದರು.
ದೇವಸ್ಥಾನಕ್ಕೆ ಬರಬೇಕಾದ್ರೆ ಬಹಳ ಕಿಷ್ಕಿಂಧೆಯಲ್ಲಿ ಚಿಕ್ಕ ಓಣಿಯಲ್ಲಿ ಬಂದು ಒಂದು ಇಪ್ಪತ್ತೈದು ಮೂವತ್ತು ಮಂದಿ ನಿಂತ್ಕೊಂಡ್ಬಂದ್ರೆ ಬಹಳ ದೊಡ್ಡದಾಗಿತ್ತು. ಆದರೆ ಇವತ್ತು ಅವರು ಹೇಗೆ ಹೇಗೆ ಭಕ್ತಿಯನ್ನ ಆ ದೇವಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ, ಎಷ್ಟು ಶ್ರದ್ಧೆ ವಿಶ್ವಾಸದಿಂದ ಆ ತಾಯಿಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಸೇವೆಯ ಪ್ರತೀಕವಾಗಿ ಇವರ ಮಾಡುವಂತಹ ಕಾರ್ಯವನ್ನು ನೋಡಿ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಮನೆಯವರು ತಾವು ವಾಸ ಮಾಡಿಕೊಂಡಿರುವಂತಹ ಸ್ಥಳವನ್ನು ತಾವು ಬೇರೆ ಕಡೆ ಒಂದು ಕಡೆ ಶಿಫ್ಟ್ ಆಗಿ ಅವರು ದೇವಸ್ಥಾನಕ್ಕೆ ಬಿಟ್ಟುಕೊಟ್ಟಿದ್ದನ್ನು ನೋಡಿದ್ನಪ್ಪ ಅಂದ್ರೆ ಇಲ್ಲೆಲ್ಲರಿಗೂ ಕೂಡ ಒಂದು ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗ್ತಾ ಇದೆ.
ನಂತರ ಸುಕ್ಷೇತ್ರ ನಾಲ್ವಾರದ ಪೂಜ್ಯರು ತಮ್ಮ ಧರ್ಮ ಸಂದೇಶದಲ್ಲಿ, ಗ್ರಾಮ ದೇವತೆ ಮಾರಿಕಾಂಬ ಆಕೆಯ ತಾಯಿ ಸ್ವರೂಪಳು. ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮದ ಸರ್ವ ಸಹಿತ ಸರ್ವರು ಸಹಿತ ಈ ಮಾತೆಯ ಮಕ್ಕಳಿದ್ದಂತೆ. ಆದುದರಿಂದ ಈ ಗ್ರಾಮದ ಹೆಸರು ಮಮದಾಪುರ ಎಂದು ಕರೆಯುತ್ತಾರೆ. ಮುಂದಿನ ದಿನಗಳಲ್ಲಿ ಈ ಗ್ರಾಮವು ಮಮತೆಯ ಮಹಾಪೂರವಾಗಿ ಬೆಳಗಲಿ ಎಂದು ನುಡಿದರು. ಈ ಕಾರ್ಯಕ್ರಮಕ್ಕೆ ಕಲಾವಿದರು, ವಿದ್ವಾನರು, ಸಾಹಿತಿಗಳು, ಮಾಧ್ಯಮದವರು, ಛಾಯಾಗ್ರಾಹಕರು, ಧ್ವನಿವರ್ಧಕದವರು ಎಲ್ಲರನ್ನೂ ಕರೆಸಿಕೊಂಡು ಈ ಅಭೂತಪೂರ್ವ ಸೇವೆ ಸಲ್ಲಿಸುವುದು ಸಣ್ಣ ಕೆಲಸವಲ್ಲ. ನೀವೆಲ್ಲ ಶ್ರೀಮಾತೆಯ ಸೇವೆ ಸಲ್ಲಿಸಿ ಆಕೆಯ ಕೃಪೆಗೆ ಪಾತ್ರರಾಗಿರಿ ಎಂದು ನುಡಿದರು.
ಮಮದಾಪುರ.
ಅಂತ ಇದಕ್ಕೆ ಮಮದಾಪುರ ಅಂತ ಯಾಕೆ ಬಂತು ಅಂದ್ರೆ, ದೇವಿ ಅಂದರೆ ಮಮದಾಪುರ ಅಂತ ತಿಳ್ಕೊಂಡು ಬರ್ತೇನೋ ಅಂತ ಅನಿಸ್ತದೆ. ಯಾಕೆಂದ್ರೆ ದೇವಿ ಅಂದರೆ ತಾಯಿ. ತಾಯಿ ಹೆಂಗಿರ್ತಾಳೆ? ಮಮತೆಯ ಮಹಾಪುರವನ್ನು ಮಕ್ಕಳ ಮೇಲೆ ಹರಿಸುವವಳೇ ನಿಜವಾದಂಥ ತಾಯಿ. ಅಂಥ ಮಮತೆಯ ಮಹಾಪುರವನ್ನು ಹರಿಸುವುದಕ್ಕಾಗಿ ದೇವಿ ಇಲ್ಲಿ ಬಂದು ನೆಲೆಸ್ಯಾಳ ಅನ್ನೋದಕ್ಕೆ ಇದಕ್ಕೆ ಮಮದಾಪುರ ಅಲ್ಲ, ಇದು ಮಮತೆಯ ಮಹಾಪುರ ಅಂತ ತಿಳ್ಕೊಂಡು.
ತಾಯಿ ದೇವಸ್ಥಾನ ನೋಡ್ಕೊಂಡಾಗ ನಮ್ಗೇನು ನೆನಪಾಗ್ತದೆ? ಶಿರಸಿ ಮಾರಿಕಾಂಬ ದೇವಸ್ಥಾನ ನೆನಪಾಗ್ತದೆ. ಬರ್ತಕ್ಕಂಥವ್ರಿಗೆ ಆ ತೀರ್ಥ ಪ್ರಸಾದ ಒಂದಷ್ಟು ಮನಸ್ಸಿಗೆ ಶಾಂತಿ. ತಾಯಿಯ ಸನ್ನಿಧಾನದೊಳಗೆ ನಾವು ಇವತ್ತು ಹಲವಾರು ಜನ ಮಾಧ್ಯಮದ ಮಿತ್ರರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೋಡಿ, ಅದು PRAJAA KOOGU ಅಂತ ತಿಳ್ಕೊಂಡು ಆ ಇಲ್ಲ ನೋಡ್ರಿ, ಇವೆಲ್ಲ ಬೇಕು ವ್ಯವಸ್ಥೆ ಇಂಥ. ಅದರೊಳಗೆ ಅಂತಾರಾಷ್ಟ್ರೀಯ ಕಲಾವಿದರ ಒಂದು ಕಾರ್ಯಕ್ರಮ ಅಂತಂದ್ರೆ ಅದು ಜಗದ್ವಿಖ್ಯಾತಿ ಆಗ್ತಕ್ಕಂಥ ಕಾರ್ಯಕ್ರಮ ಅಂತದನ್ನ ತೋರಿಸೋದಕ್ಕೆ ಇಲ್ಲಿ ಮಾಧ್ಯಮದ ಕಲಾವಿದರಿದ್ದಾರೆ, ಸಂಗೀತ ಕಲಾವಿದರಿಗೆ, ಮಾಧ್ಯಮದ ಕಲಾವಿದರಿಗೆ, ಬೇರೆ ಬೇರೆ ಕಡೆಗಳಿಂದ ಬಂದಿರತಕ್ಕಂಥ ನಾವು ಹೇಳಿದೆವಲ್ಲ.
ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಕ್ಲಾರಿನೆಟ್ ವಾದಕರಾದ ಡಾಕ್ಟರ್ ಪಂಡಿತ್ ನರಸಿಂಹ ವಡವಾಟಿಜಿ ಹಾಗೂ ದಂಪತಿಗಳು, ವಡವಾಟಿ ಶಾರದಾ ಭಾರತ್ ಬೆಂಗಳೂರು, ಹಿರಿಯ ಸಾಹಿತಿಗಳಾದ ಅಯ್ಯಪ್ಪಯ್ಯ ಹುಡಾ, ಕಲಾವಿದರಾದ ಕೊಪ್ಪೇಶ್ ದೇಸಾಯಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹುಸೇನಪ್ಪ, ಮಹೇಶ್ವರಿ ಗಚ್ಚಿನಮನೆ, ದೇವಸ್ಥಾನದ ಸೇವಾ ಸಮಿತಿ, ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಗುರು ಹಿರಿಯರು, ಮಹಿಳೆಯರು, ಯುವಕರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು.